ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನೇರವಾಗಿ ರೈತರಿಂದ ನಾವು ಈರುಳ್ಳಿನ ಖರೀದಿ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ನಮ್ಮ ವಾಟ್ಸಪ್ಪಲ್ಲಿ ಯಾವುದೇ ರೀತಿಯ ವಿಡಿಯೋಗಳು ಬಂದಿಲ್ಲ, ಯಶವಂತಪುರ ಮಾರ್ಕೆಟ್ ವಿಡಿಯೋಗಳು ಯಾವುದೇ ರೀತಿಯ ವಿಡಿಯೋಗಳು ಬಂದಿಲ್ಲ. ಅದ್ರ ಜೊತೆಗೆ ಇವತ್ತು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು ಮತ್ತು ಸೈಜ್ ವೈಸ್ಗಳ ರೇಟ್ನ ನಾವು ತಿಳ್ಕೊಳ್ಳೋಣ. ಹಾಗೆ ಅರೈವಲ್ಸ್ ಬಗ್ಗೆನೂ ನೋಡ್ತಾ ಹೋಗೋಣ, ಗಮನ ಕೊಡ್ತಾ ಹೋಗೋಣ. ಅದ್ರ ಜೊತೆಗೆ ಇವತ್ತು ನಾವು ಹೊಸದುರ್ಗ, ಚಳ್ಳಕೆರೆ ಮತ್ತು ಹಿರಿಯೂರು ನಿಯರ್ ಇರೋದ್ರಿಂದ ಯಾರೆಲ್ಲ ಈ ಏರಿಯಾದಲ್ಲಿ ಈರುಳ್ಳಿ ಬೆಳೆದಿದ್ದೀರಲ್ವ, ನೀವು ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 24/9/2025. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀರಲ್ವ, ಹಾಗಾದರೆ ವಿಡಿಯೋ ಶುರು ಮಾಡೋಣ. ಇವಾಗ ನಾವು ಚಳ್ಳಕೆರೆ, ಹೊಸದುರ್ಗ, ಹಿರಿಯೂರು ರೈತರಿಗೆ ಒಂದು ವಿಶೇಷವಾದ ಮಾಹಿತಿನ ಕೊಡ್ತಾ ಇದ್ದೀವಿ. ನಾವು ಇಂದಿನಿಂದ ನೇರವಾಗಿ ರೈತರಿಂದ ಈರುಳ್ಳಿ ಖರೀದಿ ಪ್ರಕ್ರಿಯೆಯನ್ನು ಆರಂಭಿಸಿದ್ದೇವೆ. ಮಧ್ಯವರ್ತಿಗಳಿಲ್ಲದೆ ರೈತರು ಬೆಳೆದ ಉತ್ತಮ ಗುಣಮಟ್ಟದ ಈರುಳ್ಳಿಯನ್ನು ನೇರವಾಗಿ ಮಾರುಕಟ್ಟೆಗೆ ತಂದು ಅವರಿಗೆ ನ್ಯಾಯ ಸಮೇತ ಬೆಲೆಯನ್ನು ಸಿಗುವಂತೆ ಮಾಡುವುದೇ ನಮ್ಮ ಉದ್ದೇಶ. ಇದರಲ್ಲಿ ಯಾವುದೇ ರೀತಿಯ ಮಧ್ಯವರ್ತಿಗಳು ಇರುವುದಿಲ್ಲ. ನಾವೇ ಡೈರೆಕ್ಟಾಗಿ ನಿಮ್ಮ ಸ್ಥಳಕ್ಕೆ ಬಂದು, ನಿಮ್ಮ ಹೊಲಕ್ಕೆ ಬಂದು ನೇರವಾಗಿ ಖರೀದಿನ ಮಾಡ್ತಾ ಇದ್ದೀವಿ. ಆದ್ದರಿಂದ ಚಳ್ಳಕೆರೆ, ಹೊಸದುರ್ಗ, ಹಿರಿಯೂರು ಮತ್ತು ಸುತ್ತಮುತ್ತಲಿನ ಎಲ್ಲ ರೈತ ಬಂಧುಗಳು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದೇನೆಂದರೆ, ನಿಮ್ಮಲ್ಲಿ ಯಾರೇ ಇರಲಿ ಉತ್ತಮ ಗುಣಮಟ್ಟದ ಈರುಳ್ಳಿ ಬೆಳೆದು ಮಾರಾಟಕ್ಕೆ ಸಿದ್ಧವಾಗಿದ್ದರೆ ದಯವಿಟ್ಟು ನಿಮ್ಮ ಲೊಕೇಶನ್ ಜೊತೆಗೆ ನಿಮ್ಮ ಈರುಳ್ಳಿಯ ಸ್ಪಷ್ಟವಾದ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳುಹಿಸಿ. ಅಂದರೆ ನಮ್ಮ ವಾಟ್ಸಪ್ ನಂಬರ್ನ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥದ್ದು, ಈ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ನೀವು ಕಳಿಸಬಹುದು. ಆದಷ್ಟು ಜನ ಈ ಬೇಗ ಬೇಗನೆ ನಮ್ಮ ವಾಟ್ಸಪ್ ನಂಬರನ್ನು ಕಲೆಕ್ಟ್ ಮಾಡಿಕೊಂಡು ಈ ನಮ್ಮ ನಂಬರ್ಗೆ ನೀವು ಕಳಿಸ್ಬೇಕಾಗತ್ತೆ. ಆ್ಯಂಡ್ ನೀವು ನೋಡ್ತಾ ಇರಬಹುದು, ಇವಾಗ ಆಲ್ರೆಡಿ ಕಳಿಸಿದ್ದಾರೆ ತುಂಬ ಜನ ರೈತರು. ಇವಾಗ ಕಳಿಸಿರುವಂತಹ ರೈತರು ಕೂಡ ಚಳ್ಳಕೆರೆ ಕಡೆಯಿಂದನೇ ಬಂದಿರುವಂತಹ ವಿಡಿಯೋ ನೋಡಬಹುದು. ಎಷ್ಟು ನೀಟಾಗಿ ಅವರು ಮೂಟೆಗಳನ್ನ ರೆಡಿ ಮಾಡಿದ್ದಾರೆ ಆ್ಯಂಡ್ ಎಷ್ಟು ಈರುಳ್ಳಿ ಇದೆ ಅಂತಲೂ ನೀವು ನೋಡಬಹುದು. ಆ್ಯಂಡ್ ಚೆನ್ನಾಗೇ ಇದೆ ಈರುಳ್ಳಿನ. ನಾವು ಅಲ್ಲೇ ಅದೇ ಜಾಗಕ್ಕೆ ಹೋಗಿ ಖರೀದಿ ಮಾಡ್ತಾ ಇರೋ ಅಂಥದ್ದು. ಅವರು ಇದೇ ರೀತಿಯೇ ನೀಟಾಗಿ ವಿಡಿಯೋಗಳನ್ನ ಮಾಡಿ ಕಳಿಸ್ತಿದ್ದಾರೆ. ನೋಡಬಹುದು ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ರೈತರು ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಲ್ವ, ನೀವು ಕೂಡ ಇದೇ ರೀತಿಯೇ ವಿಡಿಯೋಗಳನ್ನ ಮಾಡಿ ನಮಗೆ ಕಳಿಸ್ಬೇಕಾಗತ್ತೆ. ಅದರ ಜೊತೆಯಲ್ಲಿಯೇ ನಿಮ್ಮ ಈರುಳ್ಳಿಯ ಗುಣಮಟ್ಟ, ಗಾತ್ರ ಹಾಗೂ ಲಭ್ಯವಿರುವ ಪ್ರಮಾಣದ ಬಗ್ಗೆ ಮಾಹಿತಿಯನ್ನು ನೀವು ನಮ್ಮ ಜೊತೆಗೆ ಹಂಚ್ಕೊಳ್ಬಹುದು. ಅದೇ ಸೇಮ್ ವಾಟ್ಸಪ್ ನಂಬರಲ್ಲೇ ನಿಮಗೆ ತಿಳಿದಿರುವಂತಹ ಮಾಹಿತಿನ ಅದೇ ನಂಬರಲ್ಲೇ ನೀವು ಕೂಡ ಹಂಚ್ಕೊಳ್ಬಹುದು. ವಿಡಿಯೋ ಕಳುಹಿಸುವ ಮೂಲಕ ನೀವು ಹೇಗೆ ಪೆಟ್ಟಿಗೆ ಅಥವಾ ಜುಟ್ ಬ್ಯಾಗ್ನಲ್ಲಿ ತುಂಬಿರುವುದನ್ನು ಕೂಡ ನೀವು ತೋರಿಸಬಹುದು. ನಾವೇ ನೇರವಾಗಿ ರೈತರಿಂದ ಖರೀದಿ ಮಾಡಿ ಸರಿಯಾದ ಬೆಲೆ ನೀಡಲು ಬದ್ಧರಾಗಿದ್ದೇವೆ.
ಖರೀದಿಯ ಬಳಿಕ ಸಾಗಾಣಿಕೆ ವ್ಯವಸ್ಥೆಯನ್ನು ನಾವೇ ನೋಡಿಕೊಳ್ಳುತ್ತೇವೆ. ಈ ಕ್ರಮದಲ್ಲಿ ರೈತರಿಗೆ ನೇರ ಲಾಭ ಸಿಗುತ್ತದೆ ಮತ್ತು ಗ್ರಾಹಕರಿಗೂ ಕೂಡ ಉತ್ತಮ ಗುಣಮಟ್ಟದ ಈರುಳ್ಳಿ ತಲುಪುತ್ತದೆ. ಆದ್ದರಿಂದ ಪ್ರಿಯ ರೈತರೇ, ತಡ ಮಾಡದೆ ತಕ್ಷಣ ನಿಮ್ಮ ವಿವರಗಳು ಹಾಗೂ ಫೋಟೋ ವಿಡಿಯೋಗಳನ್ನು ಕಳುಹಿಸಿ. ನಾವು ಶೀಘ್ರದಲ್ಲಿಯೇ ನಿಮ್ಮನ್ನು ಸಂಪರ್ಕಿಸಿ ಖರೀದಿಯ ಪ್ರಕ್ರಿಯೆಯನ್ನು ಮುಂದುವರಿಸುತ್ತೇವೆ. ಇದರಿಂದ ರೈತರಿಗೆ ನಮ್ಮ ಕಡೆಯಿಂದ ಬೆಂಬಲ, ರೈತರ ಶ್ರಮಕ್ಕೆ ಗೌರವ, ನೇರ ಖರೀದಿಯ ಮೂಲಕ ನ್ಯಾಯವಾದ ಬೆಲೆ ಸಿಗುತ್ತದೆ. ಚಳ್ಳಕೆರೆ, ಹೊಸದುರ್ಗ, ಹಿರಿಯೂರಿನಲ್ಲಿ ನೇರವಾಗಿ ಈರುಳ್ಳಿ ಖರೀದಿ ಈಗಾಗಲೇ ಶುರುವಾಗಿದೆ. ಯಾರೆಲ್ಲ ಇದೇ ರೀತಿ ನೀವು ಚೀಲ ತುಂಬಿ ರೆಡಿ ಮಾಡಿ ಇಟ್ಟಿದ್ದೀರೋ ಅಥವಾ ನೀವು ಯಾರೆಲ್ಲ ಯಾವ್ಯಾವ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೀರಲ್ವ, ನೀವು ಅದನ್ನೇ ವೀಡಿಯೋಗಳನ್ನ ಮಾಡಿ ಕಳಿಸಿ. ನೀವು ನೋಡ್ತಾ ಇರಬಹುದು ಅವರು ಯಾವ ರೀತಿ ವೀಡಿಯೋಗಳನ್ನ ಮಾಡಿ ಕಳಿಸಿದ್ದಾರೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಚೀಲಗಳನ್ನ ತುಂಬಿದ್ದಾರೆ, ಅದನ್ನೇ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಆ್ಯಂಡ್ ಅದೇ ರೀತಿ ಸ್ಟೋರ್ ಮಾಡಿಟ್ಟಿದ್ದಾರೆ, ಅದನ್ನೇ ವೀಡಿಯೋಗಳನ್ನ ಮಾಡಿ ಕಳಿಸಿದ್ದಾರೆ. ನೀವು ಇದೇ ರೀತಿ ವೀಡಿಯೋಗಳನ್ನ ಮಾಡಿ ಕಳಿಸಿ. ನೀವು ಚಳ್ಳಕೆರೆ, ಹೊಸದುರ್ಗ ಆ ನಿಯರ್ ಬೈ ಯಾರ್ಯಾರೆಲ್ಲ ಅಕ್ಕಪಕ್ಕದಲ್ಲಿ ಇದ್ದೀರಲ್ವ, ನೀವು ಇದೇ ರೀತಿನೇ ಫೋಟೋಗಳನ್ನ ಕಳಿಸ್ಬೇಕಾಗತ್ತೆ. ಆ್ಯಂಡ್ ಕ್ಲಾರಿಟಿ ಚೆನ್ನಾಗಿರಲಿ. ಅದ್ರ ಜೊತೆಗೆ ನಿಮಗೆ ಈರುಳ್ಳಿ ಬಗ್ಗೆ ಏನು ಗೊತ್ತು ಅಂದರೆ ಯಾವ ರೀತಿ ಸೈಜ್ ಇದ್ದಾವೆ ನಿಮ್ಮ ಹತ್ರ, ಆ್ಯಂಡ್ ಬಿಗ್ ಸೈಜು ಯಾವ ಸೈಜಲ್ಲಿದ್ದಾವೆ, ಯಾವ ಕಲರಲ್ಲಿದೆ ಅನ್ನೋದನ್ನ ನೀವು ವಾಟ್ಸಪ್ ಮೂಲಕ ನೀವು ಕಳಿಸ್ಬೇಕಾಗತ್ತೆ, ಸಾರಿ ತಿಳಿಸ್ಬೇಕಾಗತ್ತೆ. ಆ್ಯಂಡ್ ಒಂದಿಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿ ವೀಡಿಯೋಗಳನ್ನ ಮಾಡಬೇಕು ಅಥವಾ ಮಾಹಿತಿ ಯಾವ ರೀತಿ ಕೊಡಬೇಕು, ಅಥವಾ ನಮಗೆ ವಾಟ್ಸಪ್ಪನ್ನ ಯೂಸ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ ರೈತರು ಹಳ್ಳಿಯಲ್ಲಿದ್ದವರು ಏನಾದರೂ ಹೇಳೋದಾದರೆ ನಿಮಗೆ ಅಕ್ಕಪಕ್ಕದಲ್ಲಿ ಇರೋರನ್ನ ಕರೆದ್ಬಿಟ್ಟು ಸ್ವಲ್ಪ ವೀಡಿಯೋಗಳನ್ನ ಮಾಡಿ ಕಳಿಸಿ ಆ್ಯಂಡ್ ಲೊಕೇಶನ್ನ ಕಳಿಸಿ ಮೇಯ್ನಾಗಿ, ಅದ್ರ ಜೊತೆಗೆ ವಿವರಗಳನ್ನ ಕಳಿಸಿ. ನಾವು ನಿಮ್ಮ ನಿಯರ್ ಬೈ ನಮಗೆ ಅಲ್ಲಿ ಎಲ್ಲೆಲ್ಲೆಲ್ಲ ನಿಯರ್ ಬೈ ಓಡಾಡೋಕ್ಕಾಗತ್ತಲ್ವ, ಎಲ್ಲ ಕಡೆಯೂ ಬಂದು ಖರೀದಿ ಮಾಡ್ತೀವಿ. ಇದರಲ್ಲಿ ಮಧ್ಯವರ್ತಿಗಳಿರೋದಿಲ್ಲ, ಇದರಲ್ಲಿ ನಾವೇ ಡೈರೆಕ್ಟಾಗಿ ಇದನ್ನು ಗ್ರಾಹಕರಿಗೆ ತಲುಪಿಸುವಂತಹ ಜವಾಬ್ದಾರಿನ ನಾವೇ ಮಾಡ್ಕೊತೀವಿ. ಆ್ಯಂಡ್ ನಿಮಗೆ ಇದರಲ್ಲಿ ವೆಹಿಕಲ್ದು ಚಾರ್ಜಸ್ ಕೂಡ ಇರೋದಿಲ್ಲ, ನಾವೇ ಇಲ್ಲಿಂದ ಡೈರೆಕ್ಟಾಗಿ ನಮ್ಮ ವೆಹಿಕಲ್ಗಳಿಂದಲೇ ನಾವೇ ತಗೊಂಡು ಹೋಗ್ತಾ ಇರೋಂಥದ್ದು. ಇದರ ಲಾಭ ಕೂಡ ನಿಮಗೆ ಸಿಗುವಂಥದ್ದು ನೋಡ್ಕೊಳ್ಳಿ. ಆ್ಯಂಡು ಪ್ರತಿಯೊಬ್ಬರು ಗಮನಿಸ್ಬಿಟ್ಟು ವೀಡಿಯೋಗಳನ್ನ ಕಳಿಸಿ. ನಿಮಗೆ ಮಾರಬೇಕು ಅನ್ನೋದಿದ್ದರೆ ಈ ತಕ್ಷಣವೇ ವೀಡಿಯೋಗಳನ್ನ ಕಳಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ತಕ್ಷಣ ನೀವು ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ಹೊಸದುರ್ಗ, ಚಳ್ಳಕೆರೆ, ಹಿರಿಯೂರು ಯಾರೆಲ್ಲ ಅಕ್ಕಪಕ್ಕ ಇದ್ದೀರಲ್ವ, ನೀವೆಲ್ಲರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಕೂಡ ಗೊತ್ತಾಗಲಿ. ಅವರು ನಿಯರ್ ಬೈ ಇದ್ದರೆ ಸೊ ಅವರು ಕೂಡ ಕಾಂಟ್ಯಾಕ್ಟ್ ಮಾಡಲಿ. ಅವರು ಬೆಳೆದಂತಹ ಬೆಳೆನ ಖರೀದಿ ಮಾಡುವಂತಹ ವ್ಯವಸ್ಥೆ ನಮ್ಮ ಕಡೆಯಿಂದ ಆಗತ್ತೆ. ಹಾಗೆಯೇ ನಿನ್ನೆ ನಾನು ವಿಡಿಯೋ ಹಾಕಿದ ತಕ್ಷಣವೇ, ಅಂದರೆ ನಾವು ಚಿತ್ರದುರ್ಗದ ಕಡೆಗೆ ಬಂದಿದ್ದೀವಿ ಅಂತ ಹೇಳಿ ವಿಡಿಯೋ ಮಾಡಿ ಹಾಕಿದ ತಕ್ಷಣವೇ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ವಿಜಯನಗರಕ್ಕೆ ಬನ್ನಿ, ಬಾಗಲಕೋಟೆಗೆ ಬನ್ನಿ, ಧಾರವಾಡಕ್ಕೆ ಬನ್ನಿ, ಬಿಜಾಪುರಕ್ಕೆ ಬನ್ನಿ ಅಂತ ಹೇಳಿಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ನೋಡೋಣ, ಅದು ಆದರೆ ನಮ್ಮ ಕಡೆಯಿಂದ ಆದರೆ ಅಲ್ಲಿಗೂ ಕೂಡ ಬರ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಯಾರೆಲ್ಲ ಈ ನಿಯರ್ ಬೈ, ನಾವಿವಾಗ ಏನು ಚಿತ್ರದುರ್ಗದ ನಿಯರ್ ಬೈ 3-4 ತಾಲೂಕು ಹೆಸರು ಹೇಳಿದ್ದೀವಲ್ವ, ಆ ತಾಲೂಕಿನಲ್ಲಿ ಇರುವಂತಹ ರೈತರು ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ತುಂಬ ಜನ ವೀಡಿಯೋಗಳನ್ನ ಕಳಿಸ್ತಾ ಇದ್ದೀರಾ ಆ್ಯಂಡ್ ಕಾಲ್ ಕೂಡ ಮಾಡ್ತಾ ಇದ್ದೀರಾ. ಅದ್ರ ಜೊತೆಗೆ ವಿಡಿಯೋದಲ್ಲಿ ನೀವು ವಿಡಿಯೋದಲ್ಲೇ ಮಾಹಿತಿನ ಕೂಡ ಹಾಕಿರಿ ಆ್ಯಂಡ್ ಲೊಕೇಶನ್ ಕೂಡ ನೀವು ಸೆಂಡ್ ಮಾಡಿ. ವಿಡಿಯೋಗಳನ್ನ ಆದಷ್ಟು ಎಷ್ಟು ನಿಮಗೆ ಆಗತ್ತಾ ಅಷ್ಟು ನೀವು ವೀಡಿಯೋಗಳನ್ನ ಕಳಿಸ್ಬೇಕಾಗತ್ತೆ. ಜಾಸ್ತಿ ಈರುಳ್ಳಿ ಇದ್ದಲ್ಲಿ ನಾವು ಬರುವಂಥದ್ದು ನೋಡ್ಕೊಳ್ಳಿ, ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡೋಕ್ಕಾಗತ್ತೆ ಅನ್ನೋದನ್ನ ನೋಡ್ಕೊಂಡು ವೀಡಿಯೋಗಳನ್ನ ಮಾಡಿ ಹಾಕಿ ಕಳಿಸಿ. ಅದ್ರ ಜೊತೆಗೆ ತುಂಬ ಜನ ಬೇರೆ ಬೇರೆ ಕಡೆ ಊರನ್ನ ಹೆಸರು ಹೇಳಿ ಕಳಿಸಿ ಬನ್ನಿ ಬನ್ನಿ ಅಂತ ಹೇಳಿ ಕರಿತಾ ಇದ್ದಾರೆ. ಆದಷ್ಟು ಮಟ್ಟಿಗೆ ಟ್ರೈ ಮಾಡ್ತೀವಿ. ಆದರೆ ನಾವು ಈಗ ಇರುವಂತಹ ಜಾಗ ಚಳ್ಳಕೆರೆ, ಹೊಸದುರ್ಗ ಮತ್ತು ಹಿರಿಯೂರು, ಈ ಸುತ್ತಮುತ್ತಲಿನ ರೈತರು ಯಾರೆಲ್ಲ ಇದ್ದೀರಲ್ವ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಹಾಗೇನೇ ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಓಪನ್ ಮಾಡಬೇಕು, ಈರುಳ್ಳಿ ಬಿಸ್ನೆಸ್ ಓಪನ್ ಮಾಡಬೇಕು ಅಂತ ಇದ್ದೀರಲ್ವ, ನೀವೆಲ್ಲರೂ ಕೂಡ ಈರುಳ್ಳಿ ಬಿಸ್ನೆಸ್ನ ಓಪನ್ ಮಾಡಬಹುದು. ಯಾಕಂದರೆ ಇವಾಗ ಸದ್ಯದಲ್ಲಿ ಈರುಳ್ಳಿ ರೇಟು ಸ್ವಲ್ಪ ಕಡಿಮೆ ಇರೋದ್ರಿಂದ ನೀವು ಇವಾಗ ಶುರು ಮಾಡಿದ್ರೆ ರೇಟು ಜಾಸ್ತಿ ಆದವಾಗನೂ ಕೂಡ ಕ್ಲಿಕ್ ಆಗತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದ್ರ ಜೊತೆಗೆ ನೋಡ್ಕೊಳ್ಳಿ, ನಿಮಗೆ ಅನುಕೂಲವಾಗಿರುವಂತಹ ಈರುಳ್ಳಿನ ನೀವು ಖರೀದಿ ಮಾಡಬೇಕಾಗತ್ತೆ, ನೋಡಿಕೊಂಡು ಗ್ರಾಹಕರು ನೀವು ತಗೋಬೇಕಾಗತ್ತೆ. ಆ್ಯಂಡ್ ಯಶವಂತಪುರ ಮಾರ್ಕೆಟ್ನಲ್ಲಿ ಇವಾಗ ಈರುಳ್ಳಿ ವ್ಯಾಪಾರ ಆಗ್ತಾ ಇರೋಂಥದ್ದು. ಇವತ್ತು ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ ಅಷ್ಟೇ. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟು ನಡೀತಾ ಇರೋವಂಥದ್ದು. ಇವತ್ತಿನ ಟಾಪ್ ರೇಟ್ ಏನು ಅಂತ ಹೇಳಿ ನಾವು ಇವಾಗ ಗಮನಿಸ್ತಾ ಹೋಗೋಣ. ಅದ್ರ ಜೊತೆಗೆ ಇವತ್ತಿನ ಅರೈವಲ್ಸ್ ಕೂಡ ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ ಇವತ್ತಿನ ಡೇಟಲ್ಲಿ ನೀವು ನೋಡಬಹುದು. ಆ್ಯಂಡ್ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 44,772 ಬ್ಯಾಗ್ಸ್ ಬಂದಿದೆ, 44,772 ಬ್ಯಾಗ್ಸ್ ಬಂದಿದೆ. ಆ್ಯಂಡ್ ಆಲೂಗಡ್ಡೆ 16,982 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಬೆಳ್ಳುಳ್ಳಿ 2,866 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 160 ಬ್ಯಾಗ್ಸ್ ಬಂದಿದೆ. ಇದರಲ್ಲಿ ಈರುಳ್ಳಿ 199 ವೆಹಿಕಲ್ಸ್ ಬಂದಿದೆ, ನೋಡಬಹುದು ಅಷ್ಟು ವೆಹಿಕಲ್ಸ್ ಬಂದಿದೆ. ಆ್ಯಂಡ್ ಅರೈವಲ್ಸ್ ಕೂಡ ನಿಮಗೆ ನೋಡಬಹುದು ಇವತ್ತು ಜಾಸ್ತಿನೇ ಇದೆ. ಆ್ಯಂಡ್ ನಿನ್ನೆ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತೊಂದು ಸ್ವಲ್ಪ ಕಡಿಮೆ ಇದೆ. ಬಟ್ ಅರೈವಲ್ಸ್ ಅಂದರೆ ನಾರ್ಮಲಾಗಿ ಅರೈವಲ್ಸ್ ಜಾಸ್ತಿನೇ ಇದೆ. ಒಂದು 20,000 ಬ್ಯಾಗ್ಸ್ ಬಂದ್ರೇ ಕಡಿಮೆ ಅರೈವಲ್ಸ್ ಅಂತಲೇ ಹೇಳಬಹುದು. 30-35ಕ್ಕಿಂತ ಜಾಸ್ತಿ ಬಂದರೆ ಜಾಸ್ತಿ ಇರುತ್ತೆ ಅರೈವಲ್ಸು. ಆ್ಯಂಡ್ ರೇಟ್ ಕೂಡ ಕಡಿಮೆ ಇರೋವಂಥದ್ದು ನೋಡ್ಬೋದು, ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ. ಯಾವಾಗ ಈ ಅರೈವಲ್ಸು ಕಡಿಮೆ ಬರುತ್ತೆ, ಮಹಾರಾಷ್ಟ್ರ ಕಡೆಯಿಂದ ಕಡಿಮೆ ಬರುತ್ತೋ ಅಥವಾ ಕರ್ನಾಟಕದ ಈರುಳ್ಳಿನೇ ಅರೈವಲ್ಸ್ ಕಡಿಮೆ ಯಾವಾಗೆಲ್ಲ ಬರುತ್ತಲ್ವ ಆವಾಗೆಲ್ಲ ರೇಟ್ ಆಗುತ್ತೆ. ಆ್ಯಂಡ್ ಇವಾಗ ಜಾಸ್ತಿ ಬರ್ತಾ ಇರೋವಂಥದ್ದು ಯಾಕೆ ರೀಸನ್ನು ಅಂದರೆ ಎಲ್ಲ ಕಡೆ ಮಳೆ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಈರುಳ್ಳಿನ ಸ್ಟೋರ್ ಮಾಡೋಕ್ಕಾಗ್ತಾ ಇಲ್ಲ, ಜೊತೆಗೆ ಡ್ರೈ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಡೈರೆಕ್ಟಾಗಿ ಮಾರ್ಕೆಟಿಗೆ ತರ್ತಾ ಇದ್ದಾರೆ. ಎಲ್ಲ ಕಡೆ ಮಾರ್ಕೆಟಲ್ಲೂ ಈರುಳ್ಳಿ ಅರೈವಲ್ಸು ಜಾಸ್ತಿನೇ ಬರ್ತಾ ಇದೆ ಅಂತಲೇ ಹೇಳ್ಬಹುದು.
ಜೊತೆಗೆ ಹಾಗಾಗಿನೇ ಈರುಳ್ಳಿ ರೇಟ್ ಕೂಡ ಕಡಿಮೆ ಇರೋವಂಥದ್ದು ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ಡ್ಯಾಮೇಜ್ ಈರುಳ್ಳಿ ಕೂಡ ಜಾಸ್ತಿನೇ ಬರ್ತಾ ಇರೋವಂಥದ್ದು ಗಮನಿಸಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಮಹಾರಾಷ್ಟ್ರ ಆನಿಯನ್ ರೇಟು ಮತ್ತು ಕರ್ನಾಟಕದ ಆನಿಯನ್ ರೇಟು ಸೈಜ್ ವೈಸ್ಗಳ ಮೇಲಿನ ರೇಟು ನೋಡ್ತಾ ಹೋಗೋಣ. ಇವತ್ತು ಕರ್ನಾಟಕದ ಆನಿಯನ್ ರೇಟ್ ನೋಡೋದಾದರೆ 24,000 ಬ್ಯಾಗ್ಸು ಕರ್ನಾಟಕದ ಈರುಳ್ಳಿನೇ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ 50% ಬಂದಿದೆ, ಮಿಕ್ಕಿರುವಂತಹ 50% ಡ್ಯಾಮೇಜು ಎಲ್ಲದು ಸೇರಿ ಬಂದಿದೆ. ಆ್ಯಂಡ್ ಇವಾಗ ಅದರಲ್ಲಿ ಟಾಪ್ ರೇಟ್ ನೀವು ಇವಾಗ ನೋಡೋದಾದರೆ 600 ರೂಪಾಯಿಂದ 700 ರೂಪಾಯಿ ತನಕ ಈರುಳ್ಳಿ ಟಾಪ್ ರೇಟ್ ನಡೀತಾ ಇದೆ. ಅದರಲ್ಲಿ ಮಿಕ್ಸ್ ತಂದಿರುವಂತಹ ಈರುಳ್ಳಿಗೆ 100 ರೂಪಾಯಿಂದ 800 ರೂಪಾಯಿ ತನಕ ನಡೀತಿದೆ. ನಿನ್ನೆನೂ ಕೂಡ ಸೇಮ್ ಇತ್ತು, ಇವತ್ತು ಕೂಡ ಸೇಮ್ ಇದೆ, ಇದರಲ್ಲಿ ಏನೂ ಚೇಂಜಸ್ ಆಗಿಲ್ಲ ಇವತ್ತಿಗೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ ಬಗ್ಗೆ ನಾವಿವಾಗ ನೋಡ್ತಾ ಹೋಗೋದಾದರೆ 1 to 2 ಲಾಟ್ಗೆ 1800 ರೂಪಾಯಿಂದ 2000 ರೂಪಾಯಿ ತನಕ ಹೋಗ್ತಾ ಇದೆ. ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ನಡೀತಿದೆ. ಆ್ಯಂಡ್ ಮುಕ್ಕಾಲು 1300 ರೂಪಾಯಿಂದ 1500 ರೂಪಾಯಿ ತನಕ ನಡೆದಿದೆ. ಹಾಗೆ ಮೀಡಿಯಮ್ಮು 1100 ರೂಪಾಯಿಂದ 1200 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಗೊಲ್ಟ 500 ರೂಪಾಯಿಂದ 700 ರೂಪಾಯಿ ತನಕ ನಡೆದಿದೆ. ಗೊಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ನಡೆದಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ 800 ರೂಪಾಯಿಂದ 1500 ರೂಪಾಯಿ ತನಕ ನಡೆದಿದೆ. ಇದು ಟೋಟಲ್ ಆಗಿ 1 ಕ್ವಿಂಟಲ್ ಅಂದರೆ 100 kgಯ ಬ್ಯಾಗಿಗೆ ಈ ರೇಟ್ ನಡೀತಾ ಇದೆ. ನೋಡಬಹುದು, ಪ್ರತಿಯೊಬ್ಬರು ನೋಡಬೇಕಾಗತ್ತೆ. ಆ್ಯಂಡ್ ರೇಟನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತು ಕರ್ನಾಟಕದ ಆನಿಯನ್ ರೇಟಲ್ಲಿ ಏನೂ ಚೇಂಜಸ್ ಆಗಿಲ್ಲ, 17 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಆ್ಯಂಡ್ ಮಹಾರಾಷ್ಟ್ರ ಈರುಳ್ಳಿಗೂ 20 ರೂಪಾಯಿ ಟಾಪ್ ರೇಟ್ ನಡೀತಿದೆ. ನಿನ್ನೆ ಏನು ನಾನು ಡೀಟೇಲ್ಸಲ್ಲಿ ಹೇಳಿದ್ನಲ್ವ, ಸೇಮ್ ರೇಟೇ ನಡೀತಿದೆ ಅಂತ ಏನೂ ಚೇಂಜಸ್ ಆಗಿಲ್ಲ ಇವತ್ತು ಮಾರ್ಕೆಟ್ನಲ್ಲಿ. ನೋಡಿದ್ರಲ್ವ, ಇದರಲ್ಲಿ ನಿಮ್ಗೇನಾದರೂ ಡೌಟ್ ಇದ್ದರೆ ಈ ತಕ್ಷಣವೇ ನೀವು ಕಮೆಂಟ್ ಮಾಡಿ. ಯಾರೆಲ್ಲ ರೈತರು ದಾಸನಪುರಕ್ಕೆ ವ್ಯಾಪಾರಕ್ಕೆ ಹೋಗ್ತೀವಿ, ದಾಸನಪುರ ಮಾರ್ಕೆಟಿಗೆ ಹೋಗ್ತೀವಿ ಅಂತಿದ್ರೆ ದಾಸನಪುರ ಮಾರ್ಕೆಟಿಗೂ ಕೂಡ ಹೋಗಬಹುದು. ಅಥವಾ ಯಶವಂತಪುರ ಮಾರ್ಕೆಟಿಗೆ ನಾವು ತಂದು ವ್ಯಾಪಾರನ ಮಾಡ್ತೀವಿ ಅಂದರೆ ಯಶವಂತಪುರ ಮಾರ್ಕೆಟಿಗೆ ಕೂಡ ನೀವು ತರಬಹುದು. ನಮ್ಮ ಅಂಗಡಿ ಎರಡು ಕಡೆ ಇದೆ. ಅದ್ರ ಜೊತೆಗೆ ಗ್ರಾಹಕರು ಕೂಡ ನೀವು ನಿಯರ್ ದಾಸನಪುರ ಇದ್ದರೆ ನೀವು ದಾಸನಪುರ ಮಾರ್ಕೆಟಿಗೆ ಹೋಗಬಹುದು, ಅಥವಾ ಯಶವಂತಪುರ ನಿಯರ್ ಇದೆ ಅಂದರೆ ಯಶವಂತಪುರ ಮಾರ್ಕೆಟಿಗೆ ಕೂಡ ಬರಬಹುದು. ನೀವು ಯಾವುದೇ ಮಾರ್ಕೆಟಿಗೆ ಬರೋಕ್ಕಿಂತ ಮುಂಚೆ ನೀವು ಕಾಲ್ ಮಾಡಬಹುದು. ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನೀವು ಬರಬಹುದು. ರೈತರು ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಕೂಡ ನೀವು ಮಾರ್ಕೆಟಿಗೆ ತಂದು ವ್ಯಾಪಾರ ಮಾಡಬಹುದು. ಶುಂಠಿ ಬೆಳೆದಿರುವಂತಹ ರೈತರು ಕೂಡ ನೀವು ಯಾವುದೇ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ನೀವು ಯಶವಂತಪುರ ಮಾರ್ಕೆಟಿಗೆ ತಂದು ವ್ಯಾಪಾರ ಮಾಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಬೆಳ್ಳುಳ್ಳಿ ಅಥವಾ ಈರುಳ್ಳಿ ಯಾವುದೇ ರೈತರು ಕೂಡ ನೀವು ಮಾರ್ಕೆಟಿಗೆ ತರಬಹುದು. ಆ್ಯಂಡ್ ಅದ್ರ ಜೊತೆಗೆ ನೀವು ಬರಬೇಕಾದ್ರೆ ವೆಹಿಕಲ್ಲು ನಿಮಗೆ ಕಷ್ಟ ಆಗತ್ತೆ, ತರೋಕ್ಕೆ ವೆಹಿಕಲ್ ನಮಗೆ ಕಷ್ಟ ಆಗತ್ತೆ ಅಂದರೆ ನೀವು ಫಸ್ಟೇ ಕಾಲ್ ಮಾಡಿ ಹೇಳಿ ನಮಗೆ ವೆಹಿಕಲ್ನ ಕಳಿಸ್ಕೊಡಿ ಅಂದರೆ ನೀವು ಕೇಳಿರುವಂತಹ ಜಾಗಕ್ಕೆ ಯಾವುದೇ ಹಳ್ಳಿಯಲ್ಲಿದ್ದರೂ ಪರವಾಗಿಲ್ಲ, ಆ ಜಾಗಕ್ಕೆ ನಮ್ಮ ಕಡೆಯಿಂದ ವೆಹಿಕಲ್ ಸೌಲಭ್ಯ ಕೂಡ ಸಿಗತ್ತೆ ನಿಮಗೆ. ಹಾಗೆಯೇ ಶುಂಠಿ ರೇಟ್ ಕೂಡ ಜಾಸ್ತಿ ಇರುವಂಥದ್ದು. ಹಳೆ ಶುಂಠಿಗೆ ಏನು 5,000 ರೂಪಾಯಿ, 6,000 ರೂಪಾಯಿ ನಡೀತಿತ್ತಲ್ವ, ಅದೇ ರೇಟಲ್ಲೇ ಇದೆ, ಏನು ಚೇಂಜಸ್ ಆಗಿಲ್ಲ. ಅದ್ರ ಜೊತೆಗೆ ಆಲೂಗಡ್ಡೆ ರೇಟ್ ಕೂಡ ಚೆನ್ನಾಗೇ ಇದೆ. ಅಂದರೆ 1,300, 1,400, 1,500 ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟೇ ನಡೀತಾ ಇದೆ. ಹಾಗೆಯೇ ಪೆಪ್ಸಿ ಆಲೂಗಡ್ಡೆಗೆ ಒಳ್ಳೆ ರೇಟ್ ನಡೀತಾ ಇದೆ. ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ರಿ ಆಲೂಗಡ್ಡೆ ರೇಟ್ ಏನಿದೆ ಅಂತ ಹೇಳ್ಬಿಟ್ಟು, ಚೆನ್ನಾಗೇ ರೇಟ್ ಇದೆ. ಹಾಗೆಯೇ ಶುಂಠಿ ರೇಟ್ ಕೂಡ ಚೆನ್ನಾಗಿದೆ. ಜೊತೆಗೆ ಬೆಳ್ಳುಳ್ಳಿ ರೇಟ್ ಕೂಡ ಚೆನ್ನಾಗಿದೆ. ಬೆಳ್ಳುಳ್ಳಿ ಟಾಪ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ 100 ರೂಪಾಯಿ ಈ ರೇಂಜಲ್ಲಿ ನಡೀತಾ ಇದೆ. ನೋಡ್ಕೊಳ್ಳಿ, ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಕೂಡ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ಯಾವುದೇ ರೀತಿಯ ಡೌಟ್ ಬೇಡ. ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಟಾಪ್ ರೇಟ್ ಏನು ನಡೀತಿದೆ ಅಂದರೆ ಬೆಳ್ಳುಳ್ಳಿಗೆ 100 ರೂಪಾಯಿ, 100 ರೂಪಾಯಿ ಮೇಲೇ ಟಾಪ್ ರೇಟ್. ಒಳ್ಳೆ ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ನಡೀತಿರುವಂತಹ ರೇಟು. ಫ್ರೆಶ್ ಆಗಿರಬೇಕು ಬೆಳ್ಳುಳ್ಳಿ. ಹಾಗೆಯೇ ನೀವು ಮಾರ್ಕೆಟಿಗೆ ತರೋಕ್ಕಿಂತ ಮುಂಚೆನೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಗ್ರೇಡಿಂಗ್ ಮಾಡ್ಕೊಂಡು ಬನ್ನಿ, ಒಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟಲ್ಲಿ ಕೂಡ. ನೋಡ್ಕೊಳ್ಳಿ, ನೀವು ಯಾವುದೇ ಮಾರ್ಕೆಟಿಗೆ ತೊಗೊಂಡು ಹೋದರೂ ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಹೋಗಬೇಕಾಗತ್ತೆ, ಆವಾಗನೇ ನಿಮಗೂ ಒಂದು ಒಳ್ಳೆ ರೇಟು ಸಿಗುವಂಥದ್ದು. ಹಾಗೆಯೇ ಬೇರೆ ಬೇರೆ ಕಡೆ ಈರುಳ್ಳಿ ಬೆಳೆದಿರುವಂತಹ ರೈತರು ನೀವು ಕೂಡ ಡೈರೆಕ್ಟಾಗಿ ಮಾರ್ಕೆಟಿಗೆ ತರಬಹುದು. ಮಾರ್ಕೆಟಿಗೆ ತರೋಕ್ಕಿಂತ ಮುಂಚೆ ಕಾಲ್ ಮಾಡಿ, ಹಾಗೆಯೇ ನೀವು ಯಶವಂತಪುರ ಆಗತ್ತಾ ದಾಸನಪುರ ಆಗತ್ತಾ ನೋಡಿಕೊಂಡು ನೀವು ತರಬಹುದು. ಜೊತೆಗೆ ಒಳ್ಳೆ ಗ್ರೇಡಿಂಗ್ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ರೇಟ್ ಸಿಗತ್ತೆ. ಇವಾಗ ನಿಮಗೆ 17 ರೂಪಾಯಿ ಟಾಪ್ ರೇಟ್ ಅಂದರೆ ಇದರಲ್ಲಿ ಲಿಸ್ಟಲ್ಲಿ ನಿಮಗೆ ತಿಳಿಸಿರುವಂಥದ್ದು 17 ರೂಪಾಯಿ. ಅದ್ರ ಜೊತೆಗೆ ನಿಮಗೆ ಮಿಕ್ಸು ಎಲ್ಲ ತಂದರೆ ನಿಮಗೆ 100 ರೂಪಾಯಿಂದ ಶುರುವಾಗತ್ತೆ. ನೆಕ್ಸ್ಟು ಸೈಜ್ ವೈಸ್ಗಳ ಮೇಲೆ ರೇಟು ಫಿಕ್ಸ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನೀವು ಡ್ಯಾಮೇಜ್ನ ತರಕ್ಕೆ ಹೋಗಬೇಡಿ, ಆದಷ್ಟು ನೀವು ಕ್ಲಿಯರ್ ಮಾಡಿಕೊಂಡು ಫ್ರೆಶ್ ಆಗಿರುವಂತಹ ಈರುಳ್ಳಿನೇ ತನ್ನಿ. ಡ್ರೈ ಮಾಡೋಕ್ಕೆ ಆಗಿಲ್ಲ ಅಂದರೆ ಜಾಸ್ತಿ ದಿನ ನೀವು ಇಟ್ಬಿಟ್ಟು ನೀನು ಜಾಸ್ತಿ ಡ್ಯಾಮೇಜ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಮಟ್ಟಿಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿನೇ ತನ್ನಿ ಮಾರ್ಕೆಟಿಗೆ. ರೈತರು ನೀವು ಯಾವುದೇ ರೀತಿಯ RTC ಆಗಿರ್ಬೋದು ಅಥವಾ ನಿಮ್ಮ ಆಸ್ತಿ ಪತ್ರನಾದರೂ ನೀವು ತರಕ್ಕೆ ಹೋಗೋದು ಬೇಡ. ನೀವು ಡೈರೆಕ್ಟಾಗಿ ನೀವು ಬೆಳೆದಿರುವಂತಹ ಬೆಳೆನ ತಂದರೆ ಸಾಕು ಮಾರ್ಕೆಟ್ಗೆ. ಅದು ಬಿಟ್ಟು ತುಂಬ ಹಳ್ಳಿಯಲ್ಲಿರುವಂತಹ ರೈತರು ನನಗೆ ಕಮೆಂಟ್ ಮೂಲಕ ಕೇಳಿದ್ರಿ, ಸರ್ ಮೇಡಮ್ ಯಾವುದಾದ್ರೂ RTCನ ಯಾವುದಾದ್ರೂ ತರಬೇಕಾ ಅಥವಾ ಯಶವಂತಪುರ ಮಾರ್ಕೆಟಿಗೆ ಬರ್ಬೇಕಾದ್ರೆ ಯಾವುದಾದ್ರೂ ಡಾಕ್ಯುಮೆಂಟ್ನ ತರಬೇಕಾ ಅಂತ ಹೇಳಿಬಿಟ್ಟು. ಯಾವುದೇ ರೀತಿಯ ಡಾಕ್ಯುಮೆಂಟ್ ಬೇಡ, ನೀವು ಬೆಳೆದಿರುವಂತಹ ಬೆಳೆನ ತಂದರೆ ಸಾಕು ಅಷ್ಟೇ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಈರುಳ್ಳಿ ಬೆಳೆದಿರುವಂತಹ ರೈತರು ತುಂಬ ಜನ ಕಷ್ಟದಲ್ಲಿದ್ದೀರಾ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಆ್ಯಂಡ್ ಬೇರೆ ಬೇರೆ ಕಡೆ ಇರುವಂತಹ ರೈತರು ನೀವು ಕೂಡ ಮಾರ್ಕೆಟಿಗೆ ತರಬಹುದು. ಇವಾಗ ಮಾರ್ಕೆಟ್ನಲ್ಲಿ ಕೂಡ ವ್ಯಾಪಾರ ನಡೀತಾ ಇದೆ, ತುಂಬ ಲಾಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ ಅಂತ ಹೇಳಿ ನಾನು ಎಲ್ಲ ವಿಡಿಯೋದಲ್ಲೇ ಹೇಳ್ತಾನೆ ಇರ್ತೀನಿ, ನೋಡಬಹುದು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಚಳ್ಳಕೆರೆ, ಹೊಸದುರ್ಗ, ಹಿರಿಯೂರು ಅಕ್ಕಪಕ್ಕದಲ್ಲಿ ಇರುವಂತಹ ರೈತರು ಈ ತಕ್ಷಣವೇ ವಿಡಿಯೋಗಳನ್ನ ಮಾಡಿ.
ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾವು ಕೂಡ ಚೆಕ್ ಮಾಡ್ತೀವಿ. ಅದ್ರ ಜೊತೆಗೆ ನೀವು ಲೊಕೇಶನ್ ಕೂಡ ಕಳಿಸ್ಬೇಕಾಗತ್ತೆ. ಹಾಗೆಯೇ ನಿಮಗೆ ಈರುಳ್ಳಿ ಬಗ್ಗೆ ಏನೆಲ್ಲ ಗೊತ್ತಲ್ವ, ಆ ಡೀಟೇಲ್ಸ್ನ ಕೂಡ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಆದಷ್ಟು ಕ್ಲಿಯರಾಗಿ ವೀಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿ. ನಾವು ನಿಮ್ಮ ಹೊಲಕ್ಕೆ ಬಂದು ಖರೀದಿ ಮಾಡ್ತೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಈ ವಿಡಿಯೋ ಬಗ್ಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆಯೇ ನೀವು ಯಾವುದೇ ಊರಲ್ಲಿದ್ರೂ ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಈರುಳ್ಳಿ ಆ್ಯಂಡ್ ಯಾವ ಊರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.